ಸೊ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ಮಾಡಿದ್ದೀನಿ, ತಿಂತಾ ಇದ್ದೀನಿ. ನನ್ನ ಮಗಂಗೆ ಸ್ನಾನ ಎಲ್ಲ ಮಾಡಿಸಿ ಫ್ರೆಶ್ ಅಪ್ ಆಗಿದ್ದಾನೆ ಅವನು. ತಿಂದುಬಿಟ್ಟು ಮಿಕ್ಕಿದ ಕೆಲಸ ನೋಡಬೇಕು.
ಸೊ ಇವಾಗ ನಾನು ಬಂದು ಶ್ರೀನಗರಕ್ಕೆ ಹೋಗ್ತಾ ಇದ್ದೀನಿ, ವೀಳ್ಯದೆಲೆ ಎಲ್ಲ ತರೋಣ ಅಂತ. ನಿನ್ನೆ ಏನು ಹಣ್ಣು ಗಿಣ್ಣು ಮತ್ತು ಬಾಳೆಕಂಬ ಕಾಯಿ ಇದು ಏನೂ ತಂದಿರಲಿಲ್ಲ. ನಮ್ಮ ಮನೆಯವ್ರು ಲೇಟಾಗಿ ಬಂದಿದ್ದರು. ಹಾಗಾಗಿ ಇವಾಗ ಬೇಗ ಶಾಪ್ ಮಾಡ್ಕೊಂಡ್ಬಂದುಬಿಟ್ರೆ ಸಂಜೆ ಅಷ್ಟರಲ್ಲಿ ಮಳೆ ಬಂದ್ರೂ ನಮಗೆ ಮ್ಯಾನೇಜ್ ಆಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ಟಿಫನ್ ತಿನ್ಕೊಂಡು ಹೊರಟಿದ್ವಿ. ಫಸ್ಟು ತೆಂಗಿನಕಾಯಿ ಎಲ್ಲ ತೊಗೊಂಡು, ಕುಂಕುಮಕ್ಕೂ ಎಲ್ಲದಕ್ಕೂ ಬೇಕಲ್ವ, ಹಾಗೆ ಬಾಳೆಕಂಬ ಎಲ್ಲ ತೊಗೊಂಡ್ವಿ. ಹಾಗೆ ಮಿಕ್ಸೆಡ್ ಫ್ರೂಟ್ ತೊಗೊಳ್ತಾ ಇದ್ದೀನಿ ಇವಾಗ. ತುಂಬಾ ಚೆನ್ನಾಗಿತ್ತು ಇಲ್ಲಿ ಫ್ರೂಟ್ಸ್ ಎಲ್ಲ. ಸೊ ಎರಡು ಕೆ ಜಿ ಅಷ್ಟು ತೊಗೊಂಡೆ, ಐನೂರೈವತ್ತೇನೋ ಆಯಿತು. ಕೆ ಜಿ ಬಂದು ಇನ್ನೂರ ಮೂವತ್ತು ಎಷ್ಟೋ ಹೇಳಿದ್ರು ಅವರು. ಚೆನ್ನಾಗಿತ್ತು. ಬರೀ ಮಿಕ್ಸ್ ಫ್ರೂಟ್ ತೊಗೊಂಡೆ, ಬಾಳೆಹಣ್ಣು ಇಲ್ಲಿ ತೊಗೊಳ್ಳಿಲ್ಲ, ಬೇರೆ ಕಡೆ ತೊಗೊಂಡೆ. ಇನ್ನು ತಾವರೆ ಹೂವು ತೊಗೊಂಡಿರಲಿಲ್ಲ. ಶ್ರೀನಗರಲ್ಲಿ ಕೇಳಿದೆ, ಜೋಡಿ ನೂರೈವತ್ತಂದರು. ಸೊ ಯಾಕೋ ತುಂಬ ಜಾಸ್ತಿ ಆಯಿತು ಅಂದ್ಬಿಟ್ಟು ಆಮೇಲೆ ನಮ್ಮ ಮನೆ ಹತ್ರನೇ ತೊಗೊಂಡೆ. ಅಲ್ಲಿ ಬಂದು ಐವತ್ತು ರೂಪಾಯಿ ಒಂದು ತಾವರೆ ಹೂವು. ಕೆಲವೊಂದಷ್ಟು ಹೂವುಗಳು ತರಿಸ್ಬಿಟ್ಟಿದ್ದೆ. ಇವಾಗ ಇದೆಲ್ಲ ತೊಗೊಂಡೋಗಿ ಮನೆಗೆ ಇಟ್ಬಿಟ್ಟು ಆಂಟಿ ಮನೆಗೆ ಹೋಗಬೇಕು. ಅವರು ಸ್ವಲ್ಪ ನನಗೊಂದು ಸ್ವಲ್ಪ ರೆಡಿ ಮಾಡಿಕೊಡು ಅಂತ ಕರೆದಿದ್ರು. ಸೊ ನನಗೆ ಎಷ್ಟು ಗೊತ್ತಿದೆ, ಎಷ್ಟು ಆಗುತ್ತೆ ಅಷ್ಟನ್ನು ನಾನು ಮಾಡಿಕೊಟ್ಟು ಬರೋಣ ಅಂದ್ಬಿಟ್ಟು ಫಸ್ಟ್ ಇದೆಲ್ಲ ತೊಗೊಂಡೋಗಿ ಮನೇಲಿ ಇಟ್ಬಿಟ್ರೆ ಅವ್ರಿಗೆ ಮಾಡಿಕೊಟ್ಬಿಟ್ಟು ಬಂದ ತಕ್ಷಣ ಮತ್ತು ನಮ್ಮ ಮನೇಲಿ ದೇವ್ರಿಗೆ ಅಲಂಕಾರ ಮಾಡೋದನ್ನೆಲ್ಲ ರೂಢಿ ರೆಡಿ ಮಾಡ್ಕೋಬೋದು ಅಂತ ಬೇಗ ಬಂದು ಇದೆಲ್ಲ ಫ್ರೂಟ್ಸ್ ಎಲ್ಲ ತೊಗೊಂಡೋಗಿ ಇಡ್ತಾ ಇದ್ದೀನಿ.
ಬಾಳೆಕಂಬ ಎತ್ ನಿಲ್ಸು ಬಾಯಲ್ಲಿ, ಹಿಂಗೆ ಮಲಗಿಸ್ಬಿಟ್ರೆ ಆ ಕಡೆಗೆ ನಿಲ್ಸು, ಈರುಳ್ಳಿ ಬಿಟ್ಟು ಈ ಕಡೆಗೆ. ಕಿಟಕಿ ಕಿಟಕಿಯಿಂದ ಈಚೆಗೆ. ಹಾಂ, ಹಂಗೆ ನಿಲ್ಲಿಸ್ಬೇಕು ಬಾಳೆಕಂಬನ. ಮಲಗಿಸ್ಬಿಟ್ಟವಳೆ.
ನಿದ್ದೆ ಮಾಡಲಿ ಅಂತ
ಬಿಡು, ಕಿಟಕಿ ತೆಗಿ, ಅದು ಬಿದೋಗುತ್ತಿಲ್ಲ ಅಂದರೆ
ಎಲ್ಲೋ ಬಂದಿದೆ.
ಕ್ಲೀನಾಗೆ. ಪಪ್ಪ ಹೋಯ್ತು ಅಂತ ನೀನು ಹೋಗಲ್ವಾ ಪಪ್ಪ ಜೊತೆ? ಹಾ, ಹೋಗಲ್ವೇನಾ?
ನೋಡಿ, ನಮ್ಮ ಸ್ವಾಮಿಯಣ್ಣ ಶೆಡ್ ಮಾಡಿಬಿಟ್ಟೈತೆ ಕುರಿ ಮರಿ ಸಾಕ್ತೀನಿ ಬದಲು. ಅಲ್ಲ, ಈ ಕಡೆ ಶೆಡ್ಡು ಕುರಿ ಮರಿ ಸಾಕ್ತೀನಿ ಅಂತ.
ಏ ಸುಮ್ಮನೆ ತಲೆ ತಿಂತಾವ ಇವನ್ನೆಲ್ಲ ಹೇಳ್ಕೊಂಡು ಯಾರು ಬರ್ತಾರೆ? ಹ್ಞೂ, ನಿಮ್ಮ ಮನೆಯೆಲ್ಲ ರೌಂಡ್ ಹೊಡಿಯಕ್ಕೆ ಬರ್ತಾಳೆ, ನಿಮ್ಮ ತೋಟನೆಲ್ಲ ನೋಡಕ್ಕೆ ಅವಳು. ಹಿಂದಕ್ಕೆ ಕೂತ್ಕೊ, ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಮಾಡೋ ಸಾಕು. ಸ್ವಲ್ಪ ಸ್ವಲ್ಪನೇ ಮಾಡ್ಕೊ, ಜಾಸ್ತಿ ಮಾಡಿದ್ರೆ ಸ್ಟೋರೇಜ್ ಆಗ್ಬಿಡುತ್ತೆ.
ಹಾಂ.
ಅಪ್ಪನ ಫೋನಲ್ಲಿ ಮಾಡಬೇಕು.
ನಾನಿಲ್ಲಿ ಫಸ್ಟು ದೇವ್ರ ಮುಖಕ್ಕೆ ಎಲ್ಲನೂ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಮುಖವಾಡಕ್ಕೆ ನೀಟಾಗಿ ಐಲೈನರು ಮತ್ತು ಇದು ಬಿಂದಿ ಮತ್ತು ಓಲೆ ಇದೆಲ್ಲ ಹಾಕ್ಬಿಡೋಣ ಫಸ್ಟು ಅಂತ. ಒಂದೊಂದೇ ಆಂಟಿ ಏನು ಕೊಡ್ತಾ ಹೋಗ್ತಾರೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಹೋಗೋಣ ಬೇಗ ಬೇಗ ಅಂತ ಮಾಡ್ತಾಯಿದ್ದೀನಿ ನಿಧಾನಕ್ಕೆ ಕೂತ್ಕೊಂಡು. ಹಾಗೆ ಸ್ಯಾರಿನೆಲ್ಲ ನೆರಿಗೆ ಇಟ್ಕೋಬೇಕಲ್ವಾ, ಹಾಗಾಗಿ ನಾನು ಅವ್ರ ತಂದೆ ಸ್ಯಾರಿ ನೋಡಿರಲಿಲ್ಲ.
ಸೊ ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿ ತಂದಿರೋದು ಸಾವಿರ ರೂಪಾಯಿ ಅಂತ ಸ್ಯಾರಿ. ಚೆನ್ನಾಗಿದೆ ಕಲರ್ ಎಲ್ಲ ಅಲ್ವಾ?
ಸೊ ಈ ಸ್ಯಾರಿ ಅವ್ರು ತಂದಿದ್ರು ಒಂದು ಸಾವಿರ ರೂಪಾಯಿ ಅಂತ. ಚೆನ್ನಾಗಿದೆ ಕಲರ್ ಎಲ್ಲನೂ, ಬಟ್ ಲೆಂತ್ ಸ್ವಲ್ಪ ಕಡಿಮೆ ಅನಿಸ್ತು. ಅಂದರೆ ಅವ್ರಿಗೆ ಹೈಟ್ಗೆ ಮ್ಯಾಚ್ ಆಗುತ್ತೆ. ನಾವು ನಾವಾದರೆ ಅವ್ರಂಟಿಗಿಂತ ಸ್ವಲ್ಪ ಉದ್ದ ಇದ್ದೀವಿ ಮತ್ತು ದಪ್ಪ ಇರೋದ್ರಿಂದ ನಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಅವ್ರಿಗೆ ಓಕೆ ಅನಿಸುತ್ತೆ. ಹಾಗಾಗಿ ಹಾಗೆ ಅದು ಇದು ಮಾತಾಡ್ಕೊಂಡು ತಮಾಷೆ ಮಾಡಿಕೊಂಡು ಒಂದೊಂದನ್ನೇ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವ್ರ ಬ್ಯಾಕ್ ಡ್ರಾಪು ಅದು ಇದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು. ಅವ್ರ ಮಗನ ಕೈಲೂ ಸ್ವಲ್ಪ ಮಾಡಿಸ್ತಾ ಇದ್ದೆ. ಅವರು ಬರೀ ಸ್ಯಾರಿ ಉಡ್ಸ್ಕೊಟ್ಟು ಸ್ಯಾರಿ ಉಡ್ಸ್ಕೊಡು ಮತ್ತು ರೆಡಿ ಮಾಡ್ಕೊಡು ಸ್ವಲ್ಪ ಅಂದ್ಬಿಟ್ಟು ಅವ್ರು ಫೈನಲಿ ಎಲ್ಲನೂ ಡೆಕೋರೇಷನ್ ಎಲ್ಲನೂ ಮಾಡ್ಕೊಂಬಿಡ್ತಾಯಿದ್ರು ಅಲ್ಲಲ್ಲೇ. ಸರಿ ಆಯಿತು ಅಂದ್ಬಿಟ್ಟು ನಾನು ಸ್ಯಾರಿನೆಲ್ಲ ನೀಟಾಗಿ ನರಿಗೆ ಇಟ್ಕೊಳ್ತಾ ಇದ್ದೆ. ಅವ್ರ ಮನೇಲಿ ಸ್ಯಾರಿ ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ ನಮ್ಮ ಮನೆಗಿಂತ. ಬಟ್ ನಮ್ಮ ಮನೇಲಿ ನಾನು ಹೇಗೆ ಎಲ್ಲನೂ ರೆಡಿ ಮಾಡಿದ್ದೀನಿ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ ಬ್ಯಾಕ್ ಡ್ರಾಪು ಮತ್ತು ಸೀರೆ ನರಿಗೆ ಇಟ್ಟಿರೋದು ಮಾತ್ರ ಹಾಕಿದ್ದೀನಿ. ಎಲ್ಲ ಡೀಟೇಲ್ದಾಗಿ ಹಾಕಿಲ್ಲ, ಯಾಕೆಂದರೆ ಸ್ವಲ್ಪ ಸರ್ಪ್ರೈಸಾಗಿರಲಿ ನಿಮಗೆಲ್ಲ ಅಂತ. ನಾನು ನನ್ನ ವ್ಲಾಗಲ್ಲೇ ನಾನು ಹಾಕೋದು. ಹಬ್ಬದ ದಿವಸದ್ದು ಪೂಜೆ ಮಾಡ್ತೀನಲ್ಲ ಆವತ್ತು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲನೂ ಡೀಟೇಲ್ಡಾಗಿ. ಸೊ ಇಲ್ಲಿ ಆಂಟಿ ಮೇಲೆ ಸೀರೆ ಎಲ್ಲ ಉಡ್ಸಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ಇಷ್ಟ ಆಯಿತು. ಅಂದರೆ ಕಾಲು ಮತ್ತು ಕೈ ಬಂದು ಅವ್ರ ಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕ ತಂದುಬಿಟ್ಟಿದ್ರು, ಹಾಗಾಗಿ ಅದು ಅಷ್ಟೊಂದು ಹೈಲೈಟಾಗಿ ಕಾಣ್ತಾ ಇರಲಿಲ್ಲ. ಕಾಲು ಕೈನ ಸ್ವಲ್ಪ ದೊಡ್ಡ ಸೈಜಲ್ಲಿ ತಂದಿದ್ರೆ ನೀಟಾಗಿ ಚೆನ್ನಾಗಿ ಬಂದಿರೋದು. ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿ ಬಂತು. ಅವ್ರು ಅದೇ ಥರ ಹೇಳಿದರು, ಮಧ್ಯದಲ್ಲಿ ಪರ್ಪಲ್ ಕಲರ್ದು ಬ್ಲೌಸ್ ಪೀಸ್ ಕೊಟ್ಟಿದ್ದಾರಲ್ಲ ಅದು ಮಧ್ಯಕ್ಕೆ ಬರಂಗೆ ಮಾಡಿಕೊಡು, ಬೇರೆಯವರೆಲ್ಲ ಉಡಿಸ್ತಾರಲ್ಲ ಆ ಥರ ಅಂತ ಹೇಳಿದರು. ಹಾಗಾಗಿ ಮುಖವಾಡ ಎಲ್ಲ ರೆಡಿ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಟ್ಟು ಬಂದೆ. ಅವ್ರ ದೇವ್ರನ್ನ ಬೆಳಗ್ಗೆ ಇಟ್ಕೊಂಡು ಮಾಡ್ಕೊಳ್ತಾರೆ. ನಾನು ಬರೀ ಸೀರೆ ಒಂದು ಉಡಿಸ್ಬಿಟ್ಟು ಕೆಲವೊಂದಷ್ಟು ಎಷ್ಟು ಗೊತ್ತಾಗುತ್ತೆ ಅಷ್ಟು ನಮ್ಮ ಟಿಪ್ಸು ನಮ್ಮ ಐಡಿಯಾನು ಹೇಳಿರ್ತೀವಿ. ಅವ್ರಿಗೂ ಕೆಲವೊಂದಷ್ಟು ಐಡಿಯಾಗಳಿರುತ್ತೆ, ಇದು ಬೇಡ ಆ ಥರ ಮಾಡು ಈ ಥರ ಮಾಡು ಅಂತ ಅವರು ಹೇಳ್ತಾರೆ. ಸೊ ಎಲ್ಲರೂ ಸೇರಿದ್ರೇ ಹಬ್ಬ ಅಲ್ವಾ, ಹಾಗಾಗಿ ಎಲ್ಲರದು ಒಂದೊಂದು ಐಡಿಯಾನು ಚೆನ್ನಾಗಿರುತ್ತೆ. ಹಾಗಾಗಿ ನಮಗೂ ಯೂಸ್ ಆಗುತ್ತೆ, ಅವ್ರಿಗೂ ಯೂಸ್ ಆಗುತ್ತೆ ಐಡಿಯಾಗಳು. ಸೊ ಫೈನಲಿ ಈ ಥರ ಬಂದಿತ್ತು ಔಟ್ಪುಟ್ಟು, ತುಂಬಾ ಚೆನ್ನಾಗಿ ಬಂದಿತ್ತು ಸ್ಯಾರಿ ಮಾತ್ರ. ನನ್ನ ಮಗ ಮನೆಗೆ ಹೋಗೋಣ ಬಾರ ಅಂದರೆ ಬರ್ತಾ ಇಲ್ಲ, ಆಟ ಮಾಡ್ತಾ. ಸೊ ಇವಾಗ ಇದೆಲ್ಲ ಮಾಡಿದ ನಂತರ ನಮ್ಮ ಮನೆಗೆ ಹೊರಟ್ಬಿಟ್ಟೆ ನಾನು. ಇನ್ನು ಮಿಕ್ಕಿದ್ದು ಅವ್ರು ಮಾಡ್ಕೊಳ್ತಾರೆ ಆಂಟಿ ಅಂದ್ಬಿಟ್ಟು. ನನ್ನ ಮಗ ಬೇರೆ ಬರಲ್ಲ ಬರಲ್ಲ ಅಂತ ಕೂತಿದ್ದ.
ಸೊ ನಾನಿವಾಗ ಬ್ಯಾಕ್ ಡ್ರಾಪ್ ಬಂದು ಈ ಥರ ಡೆಕೋರೇಷನ್ಗೆ ಮೀಶೋದಲ್ಲಿ ತರಿಸಿದ್ದೆ. ಹಾಗಾಗಿ ಇದನ್ನು ಡೆಕೋರೇಷನ್ ಅಂತ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಈ ಥರ ಹುಕ್ ತರ ತೊಗೊಂಡಿದ್ದೀನಿ. ಅದಕ್ಕೆ ಈ ಥರ ವಾಲ್ ಸ್ಟಿಕ್ಕರ್ನ ಹಾಕಿ ಅದ್ರ ಮೇಲೆ ನಾನು ಅದನ್ನು ಪ್ಲೇಸ್ ಮಾಡಿದ್ದೀನಿ. ಈ ಗೋಡೆಗೆ ಡೈರೆಕ್ಟಾಗಿ ಅದನ್ನು ಪೇಸ್ಟ್ ಮಾಡಿದ್ರೆ ಅದು ಅಂಟ್ಕೊಳ್ಳಲ್ಲ. ಹಾಗಾಗಿ ಈ ಥರ ವಾಲ್ ಸ್ಟಿಕ್ಕರ್ನ ಫಸ್ಟು ಪ್ಲೇಸ್ ಮಾಡ್ಕೊಂಡು ಮೂರು ಕಡೆ ಅದ್ರ ಮೇಲೆ ಆ ಹುಕ್ಕನ್ನ ಹಾಕ್ಕೊಂಡು ಅದಕ್ಕೆ ಸಪೋರ್ಟಿಂದ ಈ ಥರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣುತ್ತಲ್ಲ.
ಡೆಕೋರೇಷನ್ಗೆ ಅಂತ ಕೆಲವೊಂದು ಐಡಿಯಾಗಳನ್ನ ಯೂಸ್ ಮಾಡ್ಕೊಂಡು ಮಾಡಬೇಕು. ಬಟ್ ನಾನು ಇದಿಷ್ಟೇ ಮಾಡಿಲ್ಲ, ಇನ್ನೂ ಸ್ವಲ್ಪ ಎಲ್ಲನೂ ಎಕ್ಸ್ಟ್ರಾ ಮಾಡಿದ್ದೀನಿ. ನನ್ನ ಹಬ್ಬದ ವ್ಲಾಗಲ್ಲಿ ನೀವು ನೋಡ್ಬೋದು.
ತುಂಬ ಚೆನ್ನಾಗಿ ಬಂದಿದೆ ಬ್ಯಾಕ್ ಡ್ರಾಪು, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದು ಬರೀ ಫಸ್ಟ್ ಸ್ಟಾರ್ಟಿಂಗ್ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಒಂದು ಕ್ಲಿಪ್ಪಿಂಗ್ ಇರಲಿ, ನಾನೆಲ್ಲ ಡೆಕೋರೇಟ್ ಮಾಡಿದಾಗ ತೋರಿಸಿದಾಗ ಕಷ್ಟ ಆಗುತ್ತೆ ನಿಮಗೆ ಎಕ್ಸ್ಪ್ಲೈನ್ ಮಾಡೋದು ಅಂದ್ಬಿಟ್ಟು ನಾನು ಇವತ್ತು ಇದನ್ನು ಮಾತ್ರ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಸ್ಟಿಕ್ ಮಾಡ್ಕೊಂಡಿದ್ದೀನಿ, ಏನೇನು ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ಬೇಕು. ಹಾಗಾಗಿ ಇದರಲ್ಲಿ ಈ ವ್ಲಾಗಲ್ಲೇ ತೋರಿಸ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಸೀರೆನ ದೇವಿಗೆ ಉಡ್ಸೋಕ್ಕೆ ನೆರಿಗೆ ಇಟ್ಟಾಯಿತು. ಅಲ್ಲಿ ನಮ್ಮ ಮನೆಯವ್ರು ಬ್ಯಾಕ್ ಡ್ರಾಪ್ ರೆಡಿ ಮಾಡ್ತಾ ಇದ್ದಾರೆ. ಒಂಚೂರು ರೆಡಿ ಮಾಡಿಸ್ಕೊಳ್ಳೋಣ ಅದನ್ನು ಬೇರೆ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟೆಷ್ಟು ಬೇಗ ಆಗುತ್ತೆ ಕ್ವಿಕ್ಕಾಗಿ ಅಂತ.
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾರೆ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವ್ಲಾಗ್ ಬಂದು ಹಬ್ಬದ ವ್ಲಾಗೇ ಆಗಿರುತ್ತೆ. ಆದಷ್ಟು ಎಷ್ಟಾಗುತ್ತಷ್ಟು ನಾನು ಪೂಜೆ ಮಾಡೋದೆಲ್ಲ ಶೇರ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಹೇಗೆ ಅಲಂಕಾರ ಮಾಡಿದ್ದೀನಿ, ಮತ್ತು ಕುಂಕುಮಕ್ಕೆ ಬೇರೆಯವ್ರ ಮನೆಗೆ ಹೋಗೋದು, ನಮ್ಮ ಮನೆಗೆ ಬೇರೆಯವ್ರು ಬರೋದು, ಇದನ್ನು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ಅಷ್ಟೇ. ಸೊ ಸಿಗೋಣ ಮುಂದಿನ ವ್ಲಾಗಲ್ಲಿ.